ಬಂದ್ರು. ನಾವು ಕೂಡ ಅವರ ಚುನಾವಣೆಯನ್ನ ಅತ್ಯಂತ ಶ್ರದ್ಧೆಯಿಂದ, ನಮ್ಮ ಮಧುಗಿರಿನಲ್ಲಿ ಹನುಮಂತೇಗೌಡರು, ಇಲ್ಲಿ ಶಿರಾದಲ್ಲಿ ನಾನು ಮತ್ತು ಎಲ್ಲ ನಮ್ಮ ಮುಖಂಡರು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತದಾರರು ಇದ್ದಾರೆ. ಕಳೆದ ಎರಡು ಚುನಾವಣೆಯಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಶಿರಾ ಲೀಡ್ ಕೊಟ್ಟಿದೆ. ಚಿತ್ರದುರ್ಗಕ್ಕಿಂತ ಹೆಚ್ಚು ಮತಗಳನ್ನ ಶಿರಾ ನಾಗರಿಕರು, ಶಿರಾ ಮತದಾರರು ಬಿಜೆಪಿಗೆ ಮತ ಹಾಕಿದ್ದಾರೆ. ಅಂದ್ರೆ ಏನರ್ಥ? ಬಿಜೆಪಿ ಪರವಾದ ಒಲವು ಇದೆ. ಹಾಗೆ ಪಾವಗಡದಲ್ಲೂ ಕೂಡ, ಹಾಗೆ ಮಧುಗಿರಿಯಲ್ಲೂ ಕೂಡ, ಕೊರಟಗೆರೆಯಲ್ಲೂ ಕೂಡ. ಹಾಗಾಗಿ ನಾನು ಹೇಳ್ತೇನೆ, ನಿಮಗೆ ನಂಬಿಕೆ ಇರಲಿ, ಅಲಯನ್ಸ್ ಇರುತ್ತೆ, ಹೋಗುತ್ತೆ ಅಥವಾ ಇದೇ ಇರುತ್ತೆ. ಆದ್ರೆ ಒಂದು ವಿಶ್ವಾಸ, ಹೈಕಮಾಂಡ್ ಏನೇ ತೀರ್ಮಾನ ಮಾಡ್ಲಿ, ನಮ್ಮ ಶಕ್ತಿ ಯಾವ ರೀತಿ ಇರುತ್ತೆ ಅದರ ಆಧಾರದ ಮೇಲೆ ನಾನು ಎಲ್ಲ ಮುಖಂಡರನ್ನ ಒಪ್ಸಿ ನಮ್ಮ ಕಾರಜೋಳ ಸಾಹೇಬ್ರ ಮುಖಾಂತರ ಏನ್ ನಮ್ಮ ಈ ಎರಡು ಕ್ಷೇತ್ರ ಚಿತ್ರದುರ್ಗ ಲೋಕಸಭಾ ಸಂಬಂಧಪಟ್ಟಿದ್ದು ಪಾವಗಡ ಮತ್ತೆ ಶಿರಾ, ಹಾಗೆ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೊರಟಗೆರೆ ಮತ್ತೆ ಮಧುಗಿರಿ, ಇವೆರಡು ಈ ನಾಲ್ಕು ಕ್ಷೇತ್ರಗಳಿಗೆ ಬಿಜೆಪಿ ಟಿಕೆಟ್ ತರುವಂತ ಜವಾಬ್ದಾರಿಯನ್ನ ನಾನು ಒಪ್ಕೋತೇನೆ. ನಾನು ನಾನು ಹೈಕಮಾಂಡ್ ನಲ್ಲಿ ನಮ್ಮ ಅಲಯನ್ಸ್ ನಾಯಕರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರಲ್ಲಿ, ಹಾಗೆ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ಒಲವನ್ನ, ಮನಸ್ಸನ್ನ ಗೆದ್ದು ನಾವು ಈ ಬಾರಿ ನಮ್ಮ ಪಕ್ಷದ ಬಾವುಟವನ್ನ ಶಿರಾದಲ್ಲಿ ಆರಿಸಂತದ್ದಾಗತ್ತೆ. ಯಾವುದೇ ಅನುಮಾನ ಬೇಡ, ಯಾವುದೇ ಅನುಮಾನ ಬೇಡ. ನಮಗೆ ಶಕ್ತಿ ಇದೆ. ನೀವು ನಮ್ಮೆಲ್ಲ ಮಂಡಲಾಧ್ಯಕ್ಷರುಗಳು, ನಮ್ಮೆಲ್ಲ ಬೇರೆ ಬೇರೆ ಮೋರ್ಚಾದವರಿಗೆ ಈ ಮುಖಾಂತರ ಹೇಳೋದೇನಂತ ಹೇಳಿದ್ರೆ, ಅನುಮಾನನೇ ಇಟ್ಕೋಬೇಡಿ. ಮುಂದೆ ಹೋದ ಒಂದು ನಾಯಕ, ಹಿಂದೆ ಬಂದ ಒಂದು ಕಾರ್ಯ ಕಾರ್ಯಕರ್ತ. ನಾವು ಎಷ್ಟು ಜೋರಾಗಿ ಪಕ್ಷವನ್ನ ಸಂಘಟನೆ ಮಾಡ್ತಾನೆ, ಅದರ ಆಧಾರದ ಮೇಲೆ ನಮಗೆ ಪಕ್ಷದ ಟಿಕೆಟ್ ದೊರಕುತ್ತೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಮುತ್ಸದ್ದಿಗಳಿದ್ದೇವೆ, ಸ್ವಾರ್ಥಕ್ಕಾಗಿ ರಾಜಕಾರಣಕ್ಕೆ ಬಂದಿಲ್ಲ. ಈಗಾಗಲೇ ನನ್ನ ನಾಲ್ಕು ವರ್ಷದ ಏನು ಎಂ ಎಲ್ ಸಿ ಆಗಿ ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಶಿರಾ ಜನತೆ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಈ ವ್ಯಕ್ತಿ ಉದ್ದೇಶ ಏನು? ಇಪ್ಪತ್ತೈದು ವರ್ಷಗಳಿಂದ ಶಿರಾದಲ್ಲಿ ಸೇವೆ ಮಾಡಿದ್ದೇನೆ, ಸಾವಿರಾರು ಬಡ ವಿದ್ಯಾರ್ಥಿಗಳನ್ನ ಡಾಕ್ಟರ್ಸ್ ಮಾಡಿದ್ದೇನೆ, ಇಂಜಿನಿಯರ್ಸ್ ಮಾಡಿದ್ದೇನೆ. ಹತ್ತಾರು ಸಾವಿರ ಬಡ ಕುಟುಂಬಗಳು ಇವತ್ತು ಶ್ರೀಮಂತ ಆಗಿದ್ದಾವೆ ಶಿರಾದಲ್ಲಿ. ಯಾರು ಒಪ್ಲಿ ಬಿಡ್ಲಿ, ಒಳ್ಳೆ ದಿನಗಳು ಬಂದಿದೆ.
ಒಳ್ಳೆಯ ದಿನಗಳು ಬಂದಿದೆ, ಜನರ ನಿರೀಕ್ಷೆ ಇದೆ. ನಾವು ನೀವೆಲ್ಲ ಸೇರಿ ಒಟ್ಟಾಗಿ ಹೋರಾಟ ಮಾಡೋಣ. ಶಿರಾ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಿಂದ, ಈ ಮಧುಗಿರಿ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ನಾವು ನೀವೆಲ್ಲ ನಮ್ಮೆಲ್ಲ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ಎಲ್ಲ ಮುಖಂಡರನ್ನ, ಎರಡೂ ಪಕ್ಷಗಳ ಮುಖಂಡರನ್ನ ಮನವೊಲಿಸಿ ನಾವು ಕಾರ್ಯಕ್ರಮವನ್ನ ರೂಪಿಸ್ಕೊಳ್ಳೋಣ. ನಮಗೆ ಬೇಕಾಗಿರೋದು ಶಿರಾ ತಾಲೂಕಿನ ಅಭಿವೃದ್ಧಿ. ಶಿರಾ ಗಮನಿಸ್ತಾ ಇದ್ದೀರಿ, ಎಲ್ಲಿಗೋಯ್ತು ಕ್ರಿಕೆಟ್ ಸ್ಟೇಡಿಯಂ? ಶಿರಾ ಬರುತ್ತೆ ಅಂತ ಹಾಲಿ ಶಾಸಕರ ಆಶ್ವಾಸನೆ ಕೊಟ್ರು, ಹೇಳಿದ್ರು ಏರ್ಪೋರ್ಟ್ ತರ್ತೀನಿ ಅಂತ. ಏರ್ಪೋರ್ಟು ಇಲ್ಲ, ಕ್ರಿಕೆಟ್ ಸ್ಟೇಡಿಯಮ್ಮು ಇಲ್ಲ, ಇನ್ನು ವದಾಗಾರ ಉದ್ಘಾಟನೆ ಆಗ್ಲಿಲ್ಲ. ಈಗ ಜನ ಹಿಡಿ ಶಾಪ ಆಗ್ತಾ ಇದಾರೆ. ಕಾರಜೋಳ ಸಾಹೇಬ್ರೆ, ನಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿಪರೀತಕ್ಕೆ ಹೋಗಿದೆ. ಇವತ್ತು ಸಾಗುವಳಿ ಚೀಟಿ ಇನ್ನೊಂದು ಮತ್ತೊಂದು ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕೊಡುವಂಥದ್ದು. ಈಗ ಬಂದಿರತಕ್ಕಂತ ಯಾವುದೋ ಒಂದು ನಗರಸಭೆಯಲ್ಲಿ ಒಂದು ಖಾತಾ ಮಾಡ್ಕೋಬೇಕು, ಈ ಖಾತಾ, ಈ ಸ್ವತ್ತು ಏನೇ ಮಾಡಿದ್ರು ಕೂಡ ಅಧಿಕಾರಿಗಳ ಮುಖಾಂತರ ಹಣ ವಸೂಲಿ ಮಾಡೋದು ನಿರಂತರವಾಗಿ ನಡೀತಾ ಇದೆ. ತಾವೆಲ್ಲ ಗಮನಿಸಿದ್ರೆ ಇಲ್ಲ? ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ಲ? ಆಗ್ತಾ ಇದೆ. ಇದನ್ನೆಲ್ಲ ತೊಲಗಿಸ್ಬೇಕು ಅಂತ ಹೇಳಿದ್ರೆ ನಾವು ಇನ್ನೂ ಮೂರು ವರ್ಷ, ಎರಡು ವರ್ಷ, ಒಂದು ವರ್ಷ ಗೊತ್ತಿಲ್ಲ. ಗೋವಿಂದ ಕಾರಜೋಳ ಸಾಹೇಬ್ ಹೇಳಿದ್ರು, ಈ ಸರ್ಕಾರದ ಪಾಪದ ಕೊಡ ತುಂಬುತ್ತಾ ಇದೆ, ನಾವು ಯಾವಾಗ ಬೇಕಾದ್ರೂ ಚುನಾವಣೆ ಬರ್ಬೋದು. ಹಾಗಾಗಿ ಇನ್ನು ಆರು ತಿಂಗಳಲ್ಲಿ, ವರ್ಷದಲ್ಲಿ ನಾವು ಸನ್ನದ್ಧರಾಗಬೇಕಾಗಿದೆ. ನಾವು ಮುಂದಿನ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ನಾವು ಗೆಲ್ಲಲೇಬೇಕು ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನ ಸಂಘಟಿಸಬೇಕಾಗಿದೆ. ನಮ್ಮಲ್ಲಿ ಶಕ್ತಿ ಇದೆ.